ಸ್ವರ್ಗ ಹೇಗಿರುತ್ತೆ ಅಂತ ನಾನು ನೋಡಿಲ್ಲ, ಆದ್ರೆ ಸ್ವರ್ಗ ಹೇಗಿರ್ಬೋದು ಅಂತ ಕೇಳಿದ್ರೆ, ನನ್ನ ಹತ್ರ ಕೇಳಿದ್ರೆ ನಾನು ಹೇಳ್ತೀನಿ. ತುಂಬಾ ಸಮಯದ ನಂತರ ಮತ್ತೆ ಕುಚ್ಚಲಕ್ಕಿ ಗಂಜಿ ತಿಂತಾ ಇದ್ದೇನೆ.
Bigg Boss Kannada season 11ರ ಸ್ಪರ್ಧಿ Chaitra Kundapura ಅವರು social media ದಲ್ಲಿ ಈಗ ಆಕ್ಟಿವ್ ಆಗಿದ್ದಾರೆ. ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದ ಮೇಲೆ ಸಾಮಾಜಿಕ ಜಾಲತಾಣಗಳಲ್ಲಿ ಸಾಕಷ್ಟು ವಿಡಿಯೋಗಳನ್ನ ಹಂಚಿಕೊಳ್ತಿದ್ದಾರೆ. instagram ನಲ್ಲಿ Chaitra Kundapura ಅವರು ವಿಡಿಯೋವೊಂದನ್ನ ಪೋಸ್ಟ್ ಮಾಡಿದ್ದಾರೆ. ಊಟದ ಪ್ಲೇಟ್ ಮುಂದೆ chaithra ಅವರು ಕುಳಿತುಕೊಂಡಿದ್ದಾರೆ. ಅವರ ಊಟದ ಪ್ಲೇಟ್ನಲ್ಲಿ ಕುಚಿಲಕ್ಕಿ ಗಂಜಿ, ಮೊಸರು, ಉಪ್ಪಿನಕಾಯಿ ಹಾಗೂ ಮಜ್ಜಿಗೆ ಮೆಣಸಿದೆ. ಅಷ್ಟೇ ಅಲ್ಲ, ಕುಚ್ಚಲಕ್ಕಿ ಗಂಜಿ, ಉಪ್ಪಿನಕಾಯಿ, ಮಜ್ಜಿಗೆ ಮೆಣಸಿದ್ರೆ ಅದೇ ಸ್ವರ್ಗ ಎನ್ನುವ ಕ್ಯಾಪ್ಷನ್ ಕೂಡ ಹಾಕಿದ್ದಾರೆ. ಅಲ್ಲದೆ ವಿಡಿಯೋದಲ್ಲಿ ಅವರು ಇದೇ ವಿಷಯವನ್ನ ಹೇಳಿದ್ದಾರೆ. ಸ್ವರ್ಗ ಹೇಗಿರುತ್ತೆ ಅನ್ನೋದನ್ನ ನಾನು ನೋಡಿಲ್ಲ, ಸ್ವರ್ಗ ಹೇಗಿರಬಹುದು ಅಂತ ಕೇಳಿದ್ರೆ ನನ್ನ ಪ್ರಕಾರ ಕುಚ್ಚಲಕ್ಕಿ ಗಂಜಿ, ಉಪ್ಪಿನಕಾಯಿ, ಮಜ್ಜಿಗೆ, ಮೆಣಸು ತಿಂದ್ರೆ ಬಹುಶಃ ಇದಕ್ಕಿಂತ ದೊಡ್ಡ ಸ್ವರ್ಗ ನನ್ಗೆಲ್ಲೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ತುಂಬಾ ಸಮಯದ ನಂತರ ಕುಚ್ಚಲಕ್ಕಿ ಗಂಜಿ ತಿಂತಾ ಇದ್ದೀನಿ, ಇದರ ಖುಷಿನೇ ಬೇರೆ ಎಂದು Chaitra Kundapura ಅವರು ಹೇಳಿದ್ದಾರೆ. Chaithra ಅವರ ಈ ಕುಚ್ಚಲಕ್ಕಿ ಗಂಜಿ ವಿಡಿಯೋವನ್ನ ಫ್ಯಾನ್ಸ್ ಇಷ್ಟಪಟ್ಟಿದ್ದಾರೆ. ಅವರ ಸರಳತೆಯನ್ನ ಮೆಚ್ಚಿದ್ದಾರೆ. ಸಿಂಪ್ಲಿಸಿಟಿ ಹೀಗೆ ಮುಂದುವರಿಯಲಿ ಎಂದಿದ್ದಾರೆ ಫ್ಯಾನ್ಸ್. ಇದರ ಜೊತೆ ಒಣ ಮೀನು ಹಾಗೆ ಚಟ್ನಿ ಇದ್ರೆ ಅದರ ಮಜವೇ ಬೇರೆ ಎಂದು ಕೆಲವರು ಕಾಮೆಂಟ್ ಹಾಕಿದ್ದಾರೆ. ಬಿಗ್ ಬಾಸ್ ಮನೆಗೆ ಎಂಟ್ರಿ ನೀಡಿದ Chaitra Kundapura ತುಂಬಾ ದಿನ ಮನೆಯಲ್ಲಿ ಉಳಿಯೋದಿಲ್ಲ ಎನ್ನುವ ಮಾತುಗಳು ಕೇಳಿ ಬಂದಿದ್ವು. ಆದ್ರೆ 105 ದಿನಗಳ ಕಾಲ ಬಿಗ್ ಬಾಸ್ ಮನೆಯಲ್ಲಿ ಲಕ್ಷಾಂತರ ಅಭಿಮಾನಿಗಳ ಮೆಚ್ಚುಗೆಯನ್ನ Chaitra Kundapura ಅವರು ಗಳಿಸಿದ್ರು. ತಮ್ಮ ವ್ಯಕ್ತಿತ್ವವನ್ನ ಜನರಿಗೆ ತೋರಿಸಿದ್ರು. ಸಿಂಪಲ್ ಸೀರೆ ಉಟ್ಟು ವೀಕ್ಷಕರ ಮನಸ್ಸು ಗೆದ್ದಿರುವ chaithra ಅವರು ಸಾಕು ಪ್ರಾಣಿ, ಪಾಲಕರ ಮೇಲೆ ಅಪಾರ ಪ್ರೀತಿ ಹೊಂದಿದ್ದಾರೆ. ಟಾಸ್ಕ್ ಬಂದಾಗ ಸ್ವಲ್ಪ ಹಿಂದೆ ಸರಿದಿದ್ದ chaithra ಮಾತಿನ ಮೂಲಕವೇ ಸ್ಪರ್ಧಿಗಳನ್ನ ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯ ಹೊಂದಿದ್ರು. ಬಿಗ್ ಬಾಸ್ ಶೋ ನಂತರ ಈಗ ಮತ್ತೊಂದು ಶೋಗೆ chaithra ಅವರು ಎಂಟ್ರಿ ಕೊಟ್ಟಿದ್ದಾರೆ. ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋನಲ್ಲಿ ಪಾಲ್ಗೊಳ್ಳಲು ಅವರಿಗೆ ಅವಕಾಶ ಸಿಕ್ಕಿದೆ. ಭವ್ಯ ಗೌಡ ಶೋನಲ್ಲಿ ಕಾಣಿಸಿಕೊಳ್ತಾರೆ ಎನ್ನಲಾಗಿತ್ತು. ಆದ್ರೆ ಕೊನೆ ಕ್ಷಣದಲ್ಲಿ ಪ್ಲಾನ್ ಬದಲಾಗಿದೆ. ಭವ್ಯ ಬದಲು Chaitra Kundapura ಶೋಗೆ ಬಂದಿದ್ದಾರೆ. ರಜತ್ ಹಾಗೂ chaithra ಮಧ್ಯೆ ಅಲ್ಲಿಯೂ ಮಾತಿನ ಯುದ್ಧ ನಡೆದಿದೆ. ಡಾನ್ಸ್ ಬರದ chaithra ಅವರು ಕ್ಯೂಟ್ ಆಗಿ ಸ್ಟೆಪ್ ಹಾಕಿ ನಟಿ ತಾರಾ ಹಾಗೂ ಶ್ರುತಿಯವರ ಮನಸ್ಸನ್ನ ಗೆದ್ದಿದ್ದಾರೆ. Chaithra ಮೂಲತಃ ಉಡುಪಿ ಜಿಲ್ಲೆಯ ಕುಂದಾಪುರದವರು. ಬ್ಯಾಂಗ್ಳೂರ್ ಯೂನಿವರ್ಸಿಟಿಯಲ್ಲಿ ಪದವಿ ಮುಗಿಸಿ ವಾಹಿನಿಗಳಲ್ಲಿ, ಪತ್ರಿಕೆಯಲ್ಲಿ ಕೆಲಸ ಮಾಡಿದ್ರು. ಇನ್ನು Chaitra Kundapura ಅವರು ಎಬಿವಿಪಿ ರಾಷ್ಟ್ರೀಯ ಕಾರ್ಯಕಾರಿಣಿ ಕೂಡ ಹೌದು. ಟಿಕೆಟ್ ವಂಚನೆಯಲ್ಲಿ ಜೈಲು ಸೇರಿದ Chaitra Kundapura ಹಿಂದುತ್ವದ ಬಗ್ಗೆ ಅಪಾರ ಜ್ಞಾನ ಹೊಂದಿದ್ದು ಅತ್ಯುತ್ತಮ ಭಾಷಣಕಾರ್ತಿ ಎಂದೇ ಪ್ರಸಿದ್ಧಿ ಪಡೆದಿದ್ದಾರೆ.